ಕಾಂಗ್ರೆಸ್ಸು ಬರಬೇಕು, ಬಂದವರೇ ಒಳ್ಳೇದು ಮಾಡವ್ರೆ, ತಗೊಂಡಿದ್ದೀವಿ ಯೋಜನೆಗಳು, ತಿಂತಾಯಿದ್ದೀವಿ. ಅಂದಮೇಲೆ ಅನ್ಯಾಯ ಆಡಲ್ಲ ನಾವು. ಮಾಡಿಲ್ದವ್ರ ಕಟ್ಗೆ ನಮಗೇನು, ಮಾಡಿರೋರು ಅವರಲ್ಲ, ಮಾಡಿದರು ಮಾಡಿರ್ಬೋದು, ಅನ್ನಾಡಿಗಳು ಮಾಡಿರಲ್ಲ, ಕಿಲಾಡಿಗಳು ಮಾಡಿರ್ತಾರೆ.
ಮಾಡಿ ಓಟ್ ಹಾಕಿರ್ತಾರಾ? ಹ್ಮ್ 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 ಡೀಟೇಲ್ ಆಗಿ ಹೇಳಿ.
ಇದ್ದವ್ರಿಗೆ 2000 ರೂಪಾಯಿ ಬರುತ್ತೆ, ಅಕ್ಕಿ ಕೊಡ್ತಾರೆ, ಸೌಕರ್ಯ ಮಾಡಿಕೊಟ್ಟವ್ರೆ, ಬಸ್ ಫ್ರೀ, ಕರೆಂಟ್ ಫ್ರೀ, ಇನ್ನೇನು ಬೇಕು ಬರುತ್ತೆ.
ಬಸ್ಸು ಒಂದು ವರ್ಷದಿಂದ
ಅವ್ರು ಹೇಳ್ತಾರೆ, ಮಾತಾಡೋರ್ಗೇನು ಸರ್, ಹೆಂಗೆ ಬೇಕಾದ್ರೆ ಮಾತಾಡ್ತಾರೆ, ಗೆದ್ದಾಗ ತಾನೇ ಗೊತ್ತಾಗೋದು ಅವ್ರು ಹೇಗೈತಿ.
ಹ್ಮ್ ಹ್ಮ್
ಗೆಲ್ತಾರೆ, ಅದೈತೆ ನಮಗೆ ಅಭಿಮಾನ, ಗೆಲ್ಲಿ ಅವರು.
ನಿಮ್ಮ ಪ್ರಕಾರ ಯಾವ ಪಕ್ಷ ಬರ್ಬೋದು?
ನಮಗೆ ಕಾಂಗ್ರೆಸ್ ಬರುತ್ತೆ ಅಂತ
ಯಾಕೆ ಕಾಂಗ್ರೆಸ್ ಬರುತ್ತೆ?
ಒಳ್ಳೇದು ಮಾಡ್ತಾರೆ, ಎಲ್ಲ ಅಕ್ಕಿ ಕೊಡ್ತಾರೆ, ಜಮೀನು ಮಾರ್ಸಲ್ಲ, ಎಲ್ಲ ಅವ್ರವ್ರಿಗೆ ಮಾಡಿಕೊಡ್ತಾರೆ.
ಏನ್ ಒಳ್ಳೇದ್ ಮಾಡಿದ್ದಾರೆ ಅಂತೀರಿ? ಹ್ಮ್ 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 ಹ್ಮ್
ಆದ್ದರಿಂದ ಒಂದು ಧೈರ್ಯ ನಮಗೆ, ಅವರೇ ಬರಬೇಕು ಅಂತ ಒಂದು ಇದು ಅಷ್ಟೇ ನಮಗೆ.
ಹ್ಮ್ ಈಗ ಕರ್ನಾಟಕದಲ್ಲಿ ಒಟ್ಟು 28 ಕ್ಷೇತ್ರಗಳಿದಾವೆ, ಎಷ್ಟು ಜನ ಬರೋದು ಬರೀ?
ಅದು ಬರುತ್ತೆ, ಅವ್ರು ಹೇಳ್ತಾರೆ, ಮಾತಾಡೋರ್ಗೇನು ಸರ್, ಹೆಂಗೆ ಬೇಕಾದ್ರೆ ಮಾತಾಡ್ತಾರೆ, ಗೆದ್ದಾಗ ತಾನೇ ಗೊತ್ತಾಗೋದು ಅವ್ರು ಹೇಗೈತಿ.
ಹ್ಮ್ ಹ್ಮ್
ಗೆಲ್ತಾರೆ, ಅದೈತೆ ನಮಗೆ ಅಭಿಮಾನ, ಗೆಲ್ಲಿ ಅವರು, ಗೆದ್ದೇ ಗೆಲ್ಲಬೇಕು ಅವರು.
ಗೆದ್ದೇ ಗೆಲ್ತದೆ.
ಎಲ್ಲ ಮಾಡಿಕೊಟ್ಟವ್ರಲ್ಲ ಅನುಕೂಲ.
ಏನ್ ಅನುಕೂಲ ಮಾಡ್ಕೊಟ್ಟಿದ್ದಾರೆ ಅದನ್ನ ಸ್ವಲ್ಪ ಡೀಟೇಲ್ ಆಗಿ ಹೇಳಿ.
ಮಹಿಳೆಯರಿಗೆ 2000 ರೂಪಾಯಿ ಬರುತ್ತೆ, ಅಕ್ಕಿ ಕೊಡ್ತಾರೆ, ಸೌಕರ್ಯ ಮಾಡಿಕೊಟ್ಟವ್ರೆ, ಬಸ್ ಫ್ರೀ, ಕರೆಂಟ್ ಫ್ರೀ, ಇನ್ನೇನು ಬೇಕು
ಬಸ್ಸು ಒಂದು ವರ್ಷದಿಂದ ಬಸ್ಸಲ್ಲಿ ಫ್ರೀ ಓಡಾಡ್ತಾರಲ್ಲ.
ಎಲ್ಲ ಓಡಾಡವ್ರೆ, ಎಲ್ಲ ಮಾಡ್ತಾವ್ರೆ. ಮಾಡಲಿ, ಇನ್ನು ಮುಂದಕ್ಕೆ ಒಳ್ಳೇದು ಮಾಡಲಿ, ಅವರೇ ಬರಲಿ, ಅದೇ ನಮ್ಮ ಇದು ಖುಷಿ.
ಈಗ ಕರ್ನಾಟಕದಲ್ಲಿ ಓಟ್ ಹಾಕ್ಬೇಕಾದ್ರೆ ಜನ ಈ 5 ಗ್ಯಾರಂಟಿಗಳನ್ನು ಯೋಚನೆ ಮಾಡಿರ್ತಾರ? ಮಾಡಿ ಓಟ್ ಹಾಕಿರ್ತಾರ?
ಮಾಡಿದರು ಮಾಡಿರ್ಬೋದು, ಅನ್ನಾಡಿಗಳು ಮಾಡಿರಲ್ಲ, ಕಿಲಾಡಿಗಳು ಮಾಡಿರ್ತಾರೆ.
ಹ್ಮ್ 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 ಈ ಅನಾಡಿಗಳಿಗೆ ಏನ್ ಹೇಳ್ತೀರಿ ಮಾಡಿಲ್ಲ ಅಂದ್ರೆ?
ಅದು ಅದೇ ಹಿಂಗೆ ಹನ್ನೆರಡಿನ ಇನ್ನೇನು ಮಾಡಲಿಲ್ಲ ಅಂದರೆ ಹನ್ನಾಡಿಗಳೇ ಅವರು.
ಆ ಕಡೆ ಅದೇ.
ತಿಳ್ಕೋಬೇಕು ಯಾರು ಏನು ಮಾಡ್ತಾವ್ರೆ.
ಹ್ಮ್ ಹ್ಮ್ ಸೊ ಅವಾಗ ಏನ್ ಅನ್ಸುತ್ತೆ ನಿಮ್ಗೆ?
ಬೇಡ, ಬಂದಷ್ಟು ಬಂದೇ ಬರುತ್ತೆ ಅಲ್ವಾ ಧೈರ್ಯ ನಮಗೆ.
ಈ ಗ್ಯಾರಂಟಿಗಳನ್ನ ಕೊಡಿ ಈಗ ಕಮ್ಮಿ.
ಅವ್ರು ಮಾಡಲಿಲ್ಲ ಅಂದರೆ ಬುಟ್ಟಾಕಿ ಸರ್, ಮಾಡಿರೋರು ಬಂದು ಧೈರ್ಯ ನಮಗೆ ಬಂದೇ ಬರುತ್ತೆ ಅಂತ. ಮಾಡಿಲ್ದವ್ರ ಕಟ್ಗೆ ನಮಗೇನು, ಮಾಡಿರೋರು ಅವರಲ್ಲ.
ಈಗ ಅಕಸ್ಮಾತ್ ಕರ್ನಾಟಕದಲ್ಲಿ ಕಾಂಗ್ರೆಸ್ ತುಂಬಾ ಕಮ್ಮಿನೇ ಬಂದ್ಬಿಡ್ತು ಅನ್ಕೊಳ್ಳಿ, ಅವಾಗ ಯೋಜನೆಗಳನ್ನ ನಿಲ್ಸ್ಬಿಡು ಅಂತೀರಾ ಅಥವಾ ಕೊಡ್ಲಿ ಅಂತೀರಾ?
ಅದೇನು ಪ್ರಕಾರ ನಡೀತಾ ಇರೋದು ನಡೀಲಿ ಅಂತೀವಿ.
ಹಾ ಹಾ
ಕೆಲವ್ರು ಅದು ಏನು ಮಾಡ್ತಾರೆ ಕಾನೂನು ಪ್ರಕಾರ ಅದೇನೈತೆ ಅದು ಮಾಡಲಿ ಅವರು. ಈಗ ಬರಲಿಲ್ಲ ಅಂದರೂ ಕೈಯಿಂದ ಕೊಡೋಕ್ಕಾಯ್ತದ, ಅವರು ಕಷ್ಟ ಐತೆ ಅಲ್ವಾ, ಮಾಡಲಿ. ಇರಾಗಂಟು ಮಾಡ್ತಾರೆ, ಅವ್ರು ಇಲ್ಲ ಅಂದಮೇಲೆ ಏನೂ ಮಾಡೋಕ್ಕಾಗಲ್ಲ.
ಈಗ ನೀವು ಕಾಂಗ್ರೆಸ್ ಓಟ್ ಹಾಕಿರೋದು ಯಾವ್ದ್ರಿಂದ? ಸಿದ್ದರಾಮಯ್ಯನವ್ರು ನೋಡಾಕ್ತೀರಾ, ರಾಹುಲ್ ಗಾಂಧಿ ನೋಡಾಕ್ತೀರಾ, ಪಕ್ಷ ನೋಡಾಕ್ತೀರಾ?
ನಾವು ಅವ್ರಿವ್ರು ನೋಡಲ್ಲ ಸರ್, ನಾವು ಮಾಮೂಲಿ ಕಾಂಗ್ರೆಸ್ ಬರಬೇಕು, ಒಳ್ಳೇದು ಮಾಡ್ತಾರೆ, ಒಳ್ಳೇದು ಮಾಡಿದ್ದಾರೆ, ಅದನ್ನು ತಿಳ್ಕೊಂಡ್ರೆ ಕಾಂಗ್ರೆಸ್ಗೆ ಹಾಕಬೇಕು. ಅದು ತಿಳಿನಿಲ್ಲ ಅಂದರೆ ಅವ್ರು ಎಲ್ಲಿಗಾರ ಹಾಕೊಳ್ಳಿ, ನಮಗೇನದು, ನಮ್ಗೆ ಅದರ ಅವಶ್ಯಕತೆ ಇಲ್ಲ. ನಮಗೇನು ಕಾಂಗ್ರೆಸ್ ಬರಬೇಕು, ಬರಲಿ, ಒಳ್ಳೇದಾಯ್ತದೆ, ಒಳ್ಳೇದು ಮಾಡು.
ಈಗ ನರೇಂದ್ರ ಮೋದಿ ಅವರು 10 ವರ್ಷ ಇದ್ರಲ್ಲ, ಹೆಂಗಿತ್ತು ಅವ್ರ ಆಡಳಿತ ನಿಮ್ ಪ್ರಕಾರ?
ನಾವು ಅವೆಲ್ಲ ಯೋಚನೆ ಮಾಡಿಲ್ಲ ಅದ್ರ ಬಗ್ಗೆ. ಗೇಯ್ತಾ ಇದೀವಿ, ತಿಂತಾಯಿದ್ದೀವಿ, ಅದ್ರ ಬಗ್ಗೆ ನಾವು ತಲೆಗೆ ನಮಗೇನು ಬರಬೇಕು, ನಾವು ಅದನ್ನು ಇಂಟ್ರೆಸ್ಟೇ ಪಟ್ಟಿಲ್ಲ.
ಅವ್ರ ಬಗ್ಗೆ. ನಮ್ಮದೇನು ಕಾಂಗ್ರೆಸ್ಸು ಬರಬೇಕು, ಬಂದವರೆ ಒಳ್ಳೇದು ಮಾಡವ್ರೆ, ತಗೊಂಡಿದ್ದೀವಿ ಯೋಜನೆಗಳು, ತಿಂತಾಯಿದ್ದೀವಿ. ಅಂದಮೇಲೆ ಅನ್ಯಾಯ ಆಡಲ್ಲ ನಾವು. ಮಾಡು, ಬರಲಿ, ಅವರೇ ಬರಬೇಕು ಅಂತ ನಮ್ಮ ಇದು ಆಸೆ. ಬರ್ದವ್ರು ಯಾರೂ ಏನೂ ಮಾಡೋಕ್ಕಾಗಲ್ಲ.